Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿ ನಗರದಲ್ಲಿ ಅರ್ಥಪೂರ್ಣವಾಗಿ ನಡೆದ ಕವಿಗೋಷ್ಠಿ, ಕಾವ್ಯದ ಕಹಳೆಯೊಂದಿಗೆ ಮೊಳಗಿದ ಗಾನ ದುಂದುಬಿ, ಸಂತಸಗೊಂಡ ಕನ್ನಡ ಹೃದಯಗಳು. ಚಿಂತಾಮಣಿ ನಗರದ ಕನ್ನಂಪಲ್ಲಿ ಬಡಾವಣೆಯಲ್ಲಿರುವ ಶಿಕ್ಷಕರಾದ ಬಿ ವಿಶ್ವನಾಥ್ರವರ ನಿವಾಸದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಮನೆಗೊಂದು ಕವಿಗೋಷ್ಠಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಮಂದಿ ಕವಿಗಳು ಕವನಗಳನ್ನು ವಾಚಿಸಿದರು. ಹಲವು ಮಂದಿ ಗಾನ ಕಲಾವಿದರು ನಾಡು ನುಡಿಯ ಬಗ್ಗೆ ಬೆಳಕು ಚೆಲ್ಲುವ ಕನ್ನಡ ಗೀತೆಗಳನ್ನು ಸುಮಧುರವಾಗಿ ಹಾಡುವುದರ ಮೂಲಕ ಎಲ್ಲರ ಮನ ಸೂರೆಗೊಂಡರು. ನಿವೃತ್ತ ಮುಖ್ಯ ಶಿಕ್ಷಕರಾದ ಶ್ರೀಯುತ ಆರ್ ವೆಂಕಟರಮಣ ರೆಡ್ಡಿರವರು ಅಧ್ಯಕ್ಷತೆ ವಹಿಸಿದ್ದರು.
ಮಣ್ಣಾಗು, ನೀ ಮಣ್ಣಾದರೆ ಕನ್ನಡ ನಾಡಲಿ ಮಣ್ಣಾಗು. ಮರವಾಗೆ ಕನ್ನಡ ನಾಡಲಿ ಮರವಾಗು, ನೀ ಮರವಾಗೆ ಕನ್ನಡ ನಾಡಲಿ ಮರವಾಗು. ನೀ ಸಿರಿಗಂಧ ಮರವಾಗಿ ಘಮಘಮಿಸುವಂತಾಗು, ಮಣ್ಣಾದರೆ ಕನ್ನಡ ನಾಡಲಿ ಮಣ್ಣಾಗು. ನೀರಾಗೆ ಕನ್ನಡ ನಾಡಲಿ ನೀರಾಗು, ನೀ ನೀರಾಗೆ ಕನ್ನಡ ನಾಡಲಿ ನೀರಾಗು. ನೀ ಕಾವೇರಿ ನದಿಯಂತೆ ಹರಿದೋಡುವಂತಾಗು, ಮಣ್ಣಾದರೆ ಕನ್ನಡ ನಾಡಲಿ ಮಣ್ಣಾಗು, ನೀ ಮಣ್ಣಾದರೆ ಕನ್ನಡ ನಾಡಲಿ ಮಣ್ಣಾಗು. ಮಾತಾಡೆ ಕನ್ನಡವನ್ನೇ ಮಾತಾಡು, ನೀ ಮಾತಾಡೆ ಕನ್ನಡವನ್ನೇ ಮಾತಾಡು. ನೀ ಕಸ್ತೂರಿ ಕನ್ನಡವನ್ನೇ ನಾಲಿಗೆಯಲ್ಲಿ ನುಡಿದಾಡು, ಮಣ್ಣಾದರೆ ಕನ್ನಡ ನಾಡಲಿ ಮಣ್ಣಾಗು, ನೀ ಮಣ್ಣಾದರೆ ಕನ್ನಡ ನಾಡಲಿ ಮಣ್ಣಾಗು. ನಾಡೋಜ ಪಂಪರನ್ನರ ಮೆರೆದಾಡು, ನೀ ನಾಡೋಜ ಪಂಪರನ್ನರ ಮೆರೆದಾಡು. ನೀ ಬೇಂದ್ರೆ ಕುವೆಂಪು ಹಾಡಿದ ನುಡಿಯನು ನೀ ಹಾಡು ನೀ ಹಾಡು, ಮಣ್ಣಾದರೆ ಕನ್ನಡ ನಾಡಲಿ ಮಣ್ಣಾಗು, ನೀ ಮಣ್ಣಾದರೆ ಕನ್ನಡ ನಾಡಲಿ ಮಣ್ಣಾಗು. ನೀ ಏನಾದರೂ ಚಿನ್ನದ ಮಣ್ಣಿನ ಮಗುವಾಗು ಮಗುವಾಗು, ಮಣ್ಣಾದರೆ ಕನ್ನಡ ನಾಡಲಿ ಮಣ್ಣಾಗು, ನೀ ಮಣ್ಣಾದರೆ ಕನ್ನಡ ನಾಡಲಿ ಮಣ್ಣಾಗು.
ತುಂಬಿದಂತಹ ಜೆಂಗೂಡ, ಕೋಮಲತೆಯ ಹೂಗಳಿಂದ ತುಂಬಿದಂತಹ ಜೆಂಗೂಡ. ಯಾವ ಜನುಮದ ಪುಣ್ಯ ಕಾಣೆನು ಈ ನಾಡಲಿ ಹುಟ್ಟಲು, ಎಷ್ಟು ಜನುಮದಿ ಪಟ್ಟು ಹಿಡಿದೆನು ಈ ಮಣ್ಣನು ಮೆಟ್ಟಲು. ಶರಣ ಶ್ರೇಷ್ಠರು ಬಾಳಿ ಬದುಕಿದ ಪುಣ್ಯವಂತರ ನಾಡಿದು, ನಿತ್ಯ ನಿರ್ಮಲ ಜ್ಯೋತಿ ಬೆಳಗಿದ ಸತ್ಯಶೀಲರ ಬೀಡಿದು, ನಿತ್ಯ ನಿರ್ಮಲ ಜ್ಯೋತಿ ಬೆಳಗಿದ ಸತ್ಯಶೀಲರ ಬೀಡಿದು. ವೀರ ಧೀರರು ಹುಟ್ಟಿ ಕಂಡರು ಈ ನೆಲದಿ ಸ್ವರ್ಗ, ಚೆಲುವರಿದಿಹುದು ನಾಡಲಿ ಶಿಲ್ಪಕಲೆ ನಿಸರ್ಗ. ಯಾವ ಜನುಮದ ಪುಣ್ಯ ಕಾಣೆನೋ ಈ ನಾಡಲಿ ಹುಟ್ಟಲು, ಎಷ್ಟು ಜನುಮದಿ ಪಟ್ಟು ಹಿಡಿದೆನೋ ಈ ಮಣ್ಣನು ಮೆಟ್ಟಲು. ಮಲೆನಾಡಲಿ ಮೈದುಂಬಿದೆ ಹಸಿರಿನ ನೋಟ, ಕಳೆಗಾರರು ಉಣಿಸಿದರು ಆತ್ಮಕ್ಕೆ ಸವಿಯೂಟ, ಕಳೆಗಾರರು ಉಣಿಸಿದರು ಆತ್ಮಕ್ಕೆ ಸವಿಯೂಟ. ಬೇಡುವರಿಗೆ ನೀಡುವುದಿದು ಕನ್ನಡ ದೀಕ್ಷಾ, ಬೇಡಿದವರಿಗೆ ಬೇಡಿದ ವರವನ್ನು ಕೊಡುವ ಕಲ್ಪವೃಕ್ಷ, ಬೇಡಿದವರಿಗೆ ಬೇಡಿದ ವರವನ್ನು ಕೊಡುವ ಕಲ್ಪವೃಕ್ಷ. ಯಾವ ಜನುಮದ ಪುಣ್ಯ ಕಾಣೆನೋ ಈ ನಾಡಲಿ ಹುಟ್ಟಲು, ಎಷ್ಟು ಜನುಮದಿ ಪಟ್ಟು ಹಿಡಿದೆನೋ ಈ ಮಣ್ಣನು ಮೆಟ್ಟಲು.